ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಏನು ಜಾರಿ ಬಲೆಯನ್ನು ಬಿಡ್ತಾರೆ, ಆ ಜಾರಿ ಬಲೆಗೆ ಜಾರಿಗಳು ಎಷ್ಟು ಸಿಕ್ಕಿದೆ ಮತ್ತು ಅದನ್ನು ಯಾವ ರೀತಿಯಲ್ಲಿ ತಪ್ಪಿಸ್ತಾ ಇದ್ದಾರೆ ಅದನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೀವು ಕೂಡ ನನ್ನ ಜೊತೆ. ಇದರ ಈ ಕಡೆ ನೋಡಿ, ಈ ಕಡೆ ಈ ಕಡೆ ಏನು ಸ್ಪಂಜ್ ಟೈಪಲ್ಲಿದೆ, ಆ ಸ್ಪಂಜ್ ಟೈಪಲ್ಲಿ ಅದು ತಿನ್ಲಿಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಅದೇನು ಸಾರು ಮಾಡ್ತಾರೆ, ಸಾರು ಮಾಡಿದಾಗ ಅದು ತಿನ್ಲಿಕ್ಕೆ ಮಾತ್ರ ಸ್ಪಂಜ್ ಟೈಪ್ ಇದೆ ಈಗ ನೋಡಲಿಕ್ಕೆ. ಅದನ್ನು ಸಾರು ಮಾಡಿದರೆ ಸಖತ್ತಾಗಿರುತ್ತೆ ಅದು ತಿನ್ಲಿಕ್ಕೆ. ಅದರ ಟೇಸ್ಟೇ ಬೇರೆ, ಅದು ಬೇರೆ ಲೆವೆಲ್ಗೆ ಕರ್ಕೊಂಡು ಹೋಗುತ್ತೆ ಆ ಟೇಸ್ಟ್. ಇದು ಏನಂದರೆ ಎಲ್ಲ ಜಾರಿಯಲ್ಲೂ ಇರೋದಿಲ್ಲ, ಅದು ಎಲ್ಲ ಜಾರಿಯಲ್ಲೂ ಇರೋದಿಲ್ಲ, ಕೆಲವೊಂದು ಜಾರಿಯಲ್ಲಿ ಮಾತ್ರ ಇರ್ತದೆ. ಅದು ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕ್ಬೋದು ಬೇಕಾದರೆ.
कितने घंटे हुए?
ಇದನ್ನು ಜಾರಿ ಅಂತಾರೆ, ಮತ್ತು ಕೆಲವರು ಇದನ್ನು ಎಡಿ ಅಂತ ಕರೀತಾರೆ. ಇದು ನೋಡಿ ಹೇಗಿದೆ ನೋಡಿ, ನೋಡಲಿಕ್ಕೆ ನೋಡಿ. ಇದು ಕಾಲು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕಾಲಿದೆ. ಮತ್ತು ಎರಡು ಈ ಕಡೆ ಎರಡು ಕಾಲಿದೆ ನೋಡಿ. ಅದು ಏನು ತಿನ್ಲಿಕ್ಕಂತೆ ಅದು ಯೂಸ್ ಮಾಡೋದು. ಇಲ್ಲಿ ನೋಡಿ, ತಿನ್ಲಿಕ್ಕಂದ್ರೆ ಕಚ್ಚಲಿಕ್ಕೂ ಯೂಸ್ ಮಾಡ್ತದೆ.
ನೋಡಿ, ಇವಾಗ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಅದ್ರ ಬಾಯಿ ಅದು. ಇಲ್ಲಿ ನೋಡಿ, ಅದೇನು ಮಾಡ್ತದೆ ಅಂದರೆ ಆ ಕಡೆ ಈ ಕಡೆ ಎರಡು ಹ್ಯಾಂಡ್ಲ್ ಥರ ಇದೆ ನೋಡಿ ಅದ್ರ ಕೈ. ಆ ಹ್ಯಾಂಡ್ಲಲ್ಲಿ ಯಾವುದಾದ್ರೂ ಏನಾದರೂ ತಿನ್ನುವ ವಸ್ತು ಇದ್ರೆ ಅದನ್ನು ಲಾಕ್ ಮಾಡಿಕೊಂಡು ಆ ಈ ಈ ಕಡೆ ಬಾಯಲ್ಲಿ ತಿಂತದೆ. ನಾವೇನು ಕೈಯಿಂದ ತಗೊಂಡು ತಿಂತೀವಿ ನೋಡಿ, ಅದೇ ಥರ ಅದು ಬಾಯಲ್ಲಿ ತಿಂತದೆ. ಆ ಕಡೆ ಈ ಕಡೆ ಎರಡು ಇಲ್ಲಿ ನೋಡಿ, ಇದರಲ್ಲಿ ಏನು ನಮ್ಮ ಕಟಿಂಗ್ ಪ್ಲೇಯರ್ ಥರ ಇದೆ ನೋಡಲಿಕ್ಕೆ. ವಿಡಿಯೋ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ.